ನಮಸ್ಕಾರ ರೀ, ನಾನು Pradeep Tambake. ನಾನು ಇವತ್ತು ಮನೆಯಲ್ಲಿ compost ತಯಾರು ಮಾಡ್ತಾ ಇದ್ದೇನೆ. ಬನ್ನಿರಿ ನೋಡೋಣ ಯಾವ ಥರ ಮಾಡ್ತಾ ಇದ್ದೇನೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಮನೆಯಲ್ಲಿ ಒಂದು ಭಾಳ ದಿವಸ ಒಂದು ನೀರಿನ ಬಾಟಲ್ ಇತ್ತು. ಆ ಸಲಕ್ಕೆ ಆ ನೀರಿನ ಬಾಟಲ್ ಏನೂ ಯೂಸ್ ಆಗ್ತಾ ಇರಲಿಲ್ಲ. ಅದರ ಸಲುವಾಗಿ ಅದೇ ನೀರಿನ ಬಾಟಲ್ ಒಳಗೂ ನಾನೊಂದು compost ತಯಾರು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಕಡೆ ಇದು ನೀವು ಒಂದು ನೀರಿನ ಬಾಟಲ, ಏನಿದೆ ನೀರಿನ ಬಾಟಲ್ ಏನು ಯೂಸ್ ಆಗ್ತಾ ಇಲ್ಲ ಅಂತ ನೀರಿನ ಬಾಟಲ್ ತೊಗೊಂಡಿನಿ. ಈ ಥರ ಇದಕ್ಕೆ ಕೆಳಗೆ ಸಣ್ಣ ಸಣ್ಣ ಹೋಲ್ ಮಾಡ್ತಾ ಇದ್ದೀನಿ. ಕೆಳಗೆ ಸಣ್ಣ ಸಣ್ಣ ಹೋಲ್ ಯಾಕಂದ್ರೆ ಏನು kitchen ವೇಸ್ಟ್ ಏನು ಈ ಬಾಟಲ್ ಒಳಗೆ ಹಾಕ್ತೇವೆ ನೋಡ್ರಿ, ಅದು ಎಲ್ಲ ಕೊಳ್ತಿಂದ ಅದು ಏನು ನೀರು ಇರುತ್ತೆ ನೋಡ್ರಿ, ಅದು ಕೆಳಗಡೆ ಹೋಗೋ ಸಲುವಾಗ. ಮತ್ತೊಂದು ಒಳಗಡೆ ಇತ್ತಂದ್ರೆ ಕೆಸರು ಆಗ್ತದೆ, ಮತ್ತೊಂದು ಸ್ಮೆಲ್ನು ಭಾಳ ಬರ್ತದೆ. ಆ ಸಲ ಕೆಳಗೆ ಸಣ್ಣ ಸಣ್ಣ ಕೆಳಗೆ ಹೋಲ್ ಮಾಡ್ಕೋಬೇಕು. ಮತ್ತೊಂದು ಇದು ಏನು kitchen ವೇಸ್ಟ್ದೇನು ಅದ್ರದ್ದೇನು ಕೊಳತಿಂದ ನೀರು ಇತ್ತು ನೋಡ್ರಿ, ಅದು ಎಲ್ಲ ಕಲೆಕ್ಟ್ ಮಾಡಿ ಒಂದು ಬಾಟಲ್ ಒಳಗೆ ತಗೊಂಡು ಅದು ಎಲ್ಲ ನೀವು ಏನು ಪ್ಲಾಂಟೇಶನ್ ಹಚ್ತಾರೆ ಅದಕ್ಕೆಲ್ಲ ಸ್ಪ್ರೇ ಮಾಡಿದ್ರು ಅದ್ರೂ ರಿಸಲ್ಟ್ ಭಾಳ ಸರಿಯಾಗಿ ಬರ್ತದೆ, ಗ್ರೋತ್ನು ಭಾಳ ಸರಿಯಾಗಿರ್ತದೆ. ಆ ಸಲಕ್ಕೆ ನೀವು ಇದು ಕೆಳಗಡೆ ಹೋಲ್ ಮಾಡೋದು ಅವಶ್ಯಕತೆ ಇರ್ತದೆ, ಸಲಕ್ಕೆ ಕೆಳಗಡೆ ಹೋಲ್ ಮಾಡಲೇಬೇಕು. ಮತ್ತೊಂದು ಮೇಲ್ಗಡೆ ನಾವು ಹೋಲ್ ಮಾಡ್ತಾ ಇದ್ದೀನಿ. ಇದು ಯಾಕೆ ಹೋಲ್ ಮಾಡ್ತಾ ಇದ್ದೀನಿ ಅಂದ್ರೆ ಇದು ಬಾಕ್ಸ್ ಎಲ್ಲ ಕೆಳಗಡೆ ಒಳಗಡೆ ಎಲ್ಲ kitchen ವೇಸ್ಟ್ ಹಾಕಿದ ನಂತರ ಕೊಳತೆ ಒಳಗೆ ಸ್ಮೆಲ್ ಬರಬಾರ್ದಂತ ಅದು ಸ್ವಲ್ಪ ಗಾಳಿನೂ ಆಡಬೇಕು. ಗಾಳಿ ಆಡ್ತು ಅಂದ್ರೆ ಕೊಳಿಲಕ್ಕೂ ಸಹಾಯ ಆಗ್ತದೆ, ಮತ್ತು ಅದು ವಾಸನೆನೂ ಬರೋದಿಲ್ಲ. ಅಸಲಕ್ಕೆ ಇದು ಬಾಕ್ಸಿಗೆಲ್ಲ ಕೆಳಗಡೆ ಮತ್ತು ಸೈಡಿಗೆಲ್ಲ ಹೋಲ್ ಮಾಡ್ಕೋಬೇಕು. ಈ ಕಡೆ ಹೋಲ್ ಮಾಡ್ಕೊಂಡು ಈ ಥರ ಬಾಕ್ಸ್ ಕಟ್ ಮಾಡ್ಕೊಂಡಿನಿ. ಕಟ್ ಮಾಡ್ಕೊಂಡು ಈ ಕಡೆ ಹೋಲಿನ ಮ್ಯಾಗ ಸಣ್ಣ ಸಣ್ಣ ಹಳ್ಳ ಇಕ್ತಾ ಇದ್ದೀನಿ. ಯಾಕಂದ್ರೆ ಇದು ಇದರಿಂದ ಎಲ್ಲ ನೀರು ಡೈರೆಕ್ಟಾಗಿ ಕೆಳಗಡೆ ಜಾನ್ಕೊಂಡು ಬರಬಾರ್ದು ಅಂತ ಈ ಥರ ಅದ್ರ ಮ್ಯಾಗ ಸಣ್ಣ ಸಣ್ಣ ಹಳ್ಳ ಇಕ್ತಾ ಇದ್ದೀನಿ. ಈ ಥರ ಹಳ್ಳ ಇಕ್ಕಿ ಈ ಥರ ಇದ್ರ ಒಳಗೆ ನಾವೆಲ್ಲ kitchen ವೇಸ್ಟೇಜ್ ಏನು kitchen ವೇಸ್ಟೇಜ್ ನೋಡಿ ಡೈಲಿ ಕಲೆಕ್ಟ್ ಮಾಡ್ಕೊಂಡು ಅದು ಹಾಕ್ತೇವೆ. ಮೊದಲು ನಾನು ಹಾಕ್ತಾ ಇದ್ದೀನಿ ಪೇಪರ್. ಈ ಕಡೆ ಇದು ಕಾಟನ್ ಪೇಪರ್ಸ್, ಕಾಟನ್ ಪೇಪರ್ನು ಕೊಳತಿ ಇದನ್ನು compost ಒಳಗೆ ಕನ್ವರ್ಟ್ ಆಗ್ತದೆ. ಆ ಸಲಕ್ಕೆ ನೀವು ಕಾಟನ್ ಪೇಪರ್ ಹಾಕಿದ್ರು ಸರಿ ಇತ್ತಂದ್ರೆ ಕಾಟನ್ ಪೇಪರ್. ಆ ನಂತರ ಈ ಕಡೆ ಇದು ನಂಬಲ್ಲಿ ಸ್ವಲ್ಪ ಏನು ಕಸ ಇತ್ತು, kitchen ಗಾರ್ಡನ್ದಾಗ ಕಸ ಇತ್ತು, ಅದು ಕಸ. ಆ ನಂತರ ಈ ಕಡೆ ಇದು vermicopost. ನಂಬಲ್ಲಿ ನಾನು ವರ್ಮಿ ಕಂಪೋಸ್ಟ್ನು ನಾ ರೆಡಿ ಮಾಡಿ ನಿಮಗೆಲ್ಲ ಗೊತ್ತದ, ಅದು ವರ್ಮಿ ಕಂಪೋಸ್ಟ್ನು ಇತ್ತು, ಅದು vermicopost ಹಾಕ್ತಾ ಇದ್ದೀನಿ. ಅದು vermicopost ಹಾಕಿದೆ ಅಂದ್ರೆ ಏನು ತ್ಯಾಜ್ಯ ವಸ್ತು ಏನು ಹಾಕ್ತೇವೆ ನೋಡ್ರಿ kitchen ವೇಸ್ಟ್, ಅದು ಎಲ್ಲ ಕೊಳಿಲಕ್ಕೆ ಅದು ಸಹಾಯ ಆಗ್ತದೆ. ಈ ಕಡೆ ಇದು ಹಸಿರಿಗೆ ಎಲ್ಲ kitchen ವೇಸ್ಟೇಜ, ಮತ್ತು ಇದು ಡೈಲಿ ಕಲೆಕ್ಟ್ ಮಾಡಿದ್ದು kitchen ಒಳಗಿದ್ದು ಎಲ್ಲ ತರಕಾರಿ ವೇಸ್ಟ್, ಈ ಥರ ಎಲ್ಲ ತರಕಾರಿ ಇದ್ರೊಳಗೆ ಈ ಥರ ಹಾಕಬೇಕು. ನೀವು ಗಿಡ ಏನು ಕನೆಕ್ಟ್ ಮಾಡ್ತೀರಿ ನೋಡ್ರಿ, ಯಾವುದೇ kitchen ವೇಸ್ಟ್ ಇಲ್ಲ, ಅದು ಎಲ್ಲ kitchen ವೇಸ್ಟ್ ಹಾಕ್ಬೋದು. ಇವನ್ ನಿಂಬಲ್ಲಿ ಅಂಡಿ ಮ್ಯಾಗಿಂದ ಏನು ಮೇಲ್ಗಡೆ ಏನು ಇದು ಇರ್ತದೆ ಹಾಡ್ ತತ್ತಿ ಏನು ಟರ್ಪಲ್ ಅಂತೇವೆ ನೋಡ್ರಿ, ಅದನ್ನು ಹಾಕ್ಬೇಕು. ಅದನ್ನು ಭಾಳ ಸರಿಯಾಗಿ ನಮ್ಮ ಹತ್ರ ಇಲ್ಲ, ಅದು ನಿಮ್ಮ ಹತ್ರ ಇತ್ತು ಅಂದ್ರೆ ಹಾಕಿ ಅದನ್ನು ಸರಿಯಾಗಿರ್ತದೆ. ಅದರಿಂದ compost ಭಾಳ ಸರಿಯಾಗಿ ಬರ್ತದೆ, ಕ್ವಾಲಿಟಿನೂ ಭಾಳ ಸರಿಯಾಗಿರ್ತದೆ ಅದರಲ್ಲಿಂದು.
ಈ ಕಡೆ ಈ ಥರ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಎಲ್ಲ ವೇಸ್ಟ್ ಹಾಕಿ ಅದರ ಮೇಲೆ ಈ ಕಡೆ ಇದು ಎರೆಜಲ ಇಲ್ಲಂದ್ರೆ, ನಿಮ್ಮ ಹತ್ರ ಎರೆಜಲ ಇತ್ತು, ಎರೆಜಲ ಇಲ್ಲಂದ್ರೆ ಇದ್ರ ಮೇಲೆಲ್ಲ ಇದು ಮೊಸರು ನೀರು ಹಾಕಬೇಕು. ಯೋಗರ್ಟ್ ಅಂತೇವೆ ನೋಡ್ರಿ, ಅದು ಮೊಸರಿನ ನೀರು ಹಾಕ್ದೇವು ಅಂದ್ರೆ ಅದು ಏನು kitchen waste ಹಾಕಿದ್ದೇವೆ ಇರ್ತೀವಿ ನೋಡ್ರಿ, ಏನು ಅದು ಎಲ್ಲ ಕೊಳಿಲಾಕ ಇದು ಸಹಾಯ ಆಗ್ತದೆ. ಇದರ್ಲಿಂದ ಮೊಸರ್ಲಿಂದ ಏನೋ ಫಾಸ್ಟ್ ಕೊಳಿತದೆ ಮತ್ತು ನಿಮ್ಗೆ compost ಏನಾತ್ರ ಇದು ಫಾಸ್ಟ್ ರೆಡಿ ಆಗ್ತದೆ. ಅಸಲಾಕ ಇದು ಎಲ್ಲ kitchen waste ಹಾಕಿದ ನಂತರ ನಿಮ್ಮ ಮೊಸರು ಹಾಕಿ ಅದು ಕಂಪಲ್ಸರಿ ಹಾಕಬೇಕು. ಇದು ಎಲ್ಲ ಈ ಕಡೆ ರೆಡಿ ಮಾಡಿ ಈ ಥರ ಒಂದು ಬಾಕ್ಸಿಗೆಲ್ಲ ಡೈರೆಕ್ಟ್ ಸ್ಮೆಲ್ ಬರಬಾರ್ದಂತ ಈ ವಾಪಸ್ ಈ ಬಾಕ್ಸಿಗೆ ನಾ ಈ ಥರ ಪ್ಯಾಕ್ ಮಾಡ್ತಾ ಇದ್ದೀನಿ. ಈ ಥರ ಪ್ಯಾಕ್ ಮಾಡಿ ಇಕ್ಕಿದ ನಂತರ 30ರಿಂದ 40ನೇ ದಿವಸದ ಒಳಗೆ compost ಮನೆಯಲ್ಲಿ ರೆಡಿ ಆಗುತ್ತದೆ. ನೀವು ಕೂಡ ಇದೇ ಥರ ಸಿಂಪಲ್ ಪದ್ಧತಿಯಲ್ಲಿ kitchen ವೇಸ್ಟ್ನಿಂದ ಕಂಪೋಸ್ಟನ್ನು ರೆಡಿ ಮಾಡಬಹುದು. ಇದೇ ಥರ compost ಬಗ್ಗೆ ಅಥವಾ vermicopost ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕೃಷಿಯಲ್ಲಿ ಆಸಕ್ತಿ ಇದ್ದಂಥ ನಿಮ್ಮ ಮಿತ್ರರ ಜೊತೆ ಅಥವಾ ರಿಲೇಟಿವ್ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗೆ ನನಗೆ ಕಾಂಟ್ಯಾಕ್ಟ್ ಕೂಡ ಮಾಡಬಹುದು. ಧನ್ಯವಾದಗಳು.